ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸಹ ಸ್ವಾಗತ. ಈ ಮಾಸ ಭವಿಷ್ಯ ಕಾರ್ಯಕ್ರಮದಲ್ಲಿ ಮಿಥುನ ರಾಶಿಯವರಿಗೆ 2025 ಮಾರ್ಚ್ ತಿಂಗಳಲ್ಲಿ ಯಾವ ರೀತಿಯ ಫಲಾಫಲಗಳು 9 ಗ್ರಹಗಳಿಂದ ಇರುತ್ತೆ ಅನ್ನುವಂತಹದನ್ನು ನೋಡೋಣ. ನೋಡಿ, ಈ ಮಾರ್ಚ್ ತಿಂಗಳು ಒಂದು ರೀತಿ ವರ್ಷದ ಕೊನೆಯ ತಿಂಗಳು ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಇನ್ನೇನು ಚೈತ್ರ ಮಾಸದ ಯುಗಾದಿ ಪ್ರಾರಂಭ ಆಗುತ್ತೆ. ಅದಕ್ಕೆ ಮುಂಚೆ ಬರುವಂತಹ ಒಂದು ಫಾಲ್ಗುಣ ಮಾಸ, ಫಾಲ್ಗುಣ ಮಾಸದಲ್ಲಿ ಮಾರ್ಚ್ ತಿಂಗಳು ಬರುವಂತಹದ್ದು. ಹಾಗಾಗಿ ಒಂದು ರೀತಿ ಕೊನೆಯ ತಿಂಗಳು ಅಂತ ಹೇಳ್ಬೋದು. ಕ್ರೋಧಿನಾಮ ಸಂವತ್ಸರದಲ್ಲಿ ಒಂದು ಫಾಲ್ಗುಣ ಮಾಸ ಕೊನೆಯ ಮಾಸ. ಹಾಗೆ ಮಿಥುನ ರಾಶಿಯವರಿಗೆ ಈ ಒಂದು ಮಾಸದಲ್ಲಿ ಮಾರ್ಚ್ ತಿಂಗಳೆಲ್ಲ ಹೆಂಗಿರತ್ತಪ್ಪ ಅಂತ ನೋಡಿದ್ರೆ ನೋಡಿ, ಬಹು ಮುಖ್ಯವಾಗಿ ನಿಮ್ಮ ಒಂದು ಪ್ರಯತ್ನ ಕಾರ್ಯಗಳಿಂದ, ಪ್ರಯತ್ನ ಕೆಲಸಗಳಿಂದ ಭಾಗ್ಯ ಪ್ರತಿಫಲಗಳು ಪಡೆಯುವಂತಹದ್ದು ತುಂಬ ಚೆನ್ನಾಗಿದೆ. ಎಲ್ಲಿವರೆಗೂ 14ನೇ ತಾರೀಕುವರೆಗೂ ವಿಶೇಷವಾದಂತಹ ಭಾಗ್ಯದ ಫಲಗಳನ್ನು ಪಡಿತೀರಾ. ಏನು ಕೆಲಸ ಮಾಡಬೇಕು ಅಂತಿದ್ದೀರಾ, ಯಾವ ಕಾರ್ಯ ಮಾಡ್ತೀರಾ, ಯಾವ ವೃತ್ತಿಯಲ್ಲಿ ಮುಂದೆ ಬರೀತೀರಾ, ಏನು ಅಂದ್ಕೊಂತೀರಾ, ಆ ಒಂದು ವಿಚಾರಗಳಲ್ಲಿ, ಆ ಒಂದು ಪ್ರಯತ್ನಗಳಲ್ಲಿ ಭಾಗ್ಯದ ಅನುಕೂಲಗಳು ನೋಡುವಂತಹದ್ದು ಮಿಥುನ ರಾಶಿಯವರಿಗಿರುತ್ತೆ 14ನೇ ತಾರೀಕುವರೆಗೂ ಮಾತ್ರ. ಆ ನಂತರ ಭಾಗ್ಯದ ಫಲದಿಂದ ವೃತ್ತಿಯೋಗ ಬಲಕ್ಕೆ ಮುಂದುವರಿಯುತ್ತೆ. ನೋಡಿ, ಒಂದು ರೀತಿ ಭಾಗ್ಯನೇ ವೃತ್ತಿ ಬಲ, ವೃತ್ತಿಗೆ ಒಂದು ಭಾಗ್ಯ. ಯಾಕೆಂತಂದರೆ ಒಂದು ಜಾಬ್ ಸಿಕ್ತು ಅಂದರೆ ಅದೇ ಒಂದು ಅದೃಷ್ಟದ ಭಾಗ್ಯ ಅಂತ ಹೇಳ್ಬೋದು. ಒಂದು ಕೆಲಸ ಒಂದು ಕೈಯಲ್ಲಿದೆ ಅಂದರೆ ದುಡ್ಡು ಬರುತ್ತೆ, ಜೀವನದಲ್ಲಿ ಒಂದು ದಾರಿ ಸಿಗತ್ತೆ, ಅಭಿವೃದ್ಧಿ ಆಗತ್ತೆ. ಆ ರೀತಿಯ ಅನುಕೂಲಗಳು ಸಿಗುವಂತಹ ಸ್ಥಿತಿ 14ರ ನಂತರ ಕೂಡ ಇರುತ್ತೆ. ಹಾಗಾಗಿ ಮಿಥುನ ರಾಶಿಯವರಿಗೆ ಈ ವಿಚಾರದಲ್ಲಿ ಉತ್ತಮ ಫಲ ಇದೆ. ಇನ್ನು ವೈಯಕ್ತಿಕವಾದ ದೃಢತೆ ಮತ್ತು ಸ್ನೇಹಿತರೆಲ್ಲೂ ಸಹ ನಿಮಗೆ ಅಣ್ಣ ತಮ್ಮಂದಿರ ಥರ ನಿಮ್ಮ ಜೊತೆ ಜೊತೆಯಾಗಿ ಇರ್ತಾರೆ. ನಿಮ್ಮ ಒಂದು ಭಾತೃಸ್ಥಿತಿಯಲ್ಲಿರ್ತಾರೆ ಸ್ನೇಹಿತರು. ಅಣ್ಣ ತಮ್ಮಂದಿರು ನೋಡಿ ಹೇಳ್ತಾ ಇರ್ತಾರೆ, ಏನಪ್ಪ ಅವರು ಸ್ನೇಹಿತರು ಒಳ್ಳೆ ಅಣ್ಣ ತಮ್ಮಂದ್ರಿಗಿಂತ ಜೋರಾಗಿದ್ದಾರೆ ಅಂತೇಳಿ ಹೇಳ್ತಾ ಇರ್ತಾರೆ. ಹಾಗಾಗಿ ಭಾತೃಸ್ಥಾನದಲ್ಲಿ ಯಾವ ರೀತಿ ಅಣ್ಣ ತಮ್ಮಂದಿರು ಅಕ್ಕ ತಂಗಿರು ಇರ್ತಾರೆ, ಅವರ ಒಂದು ಬಾಂಧವ್ಯಕ್ಕಿಂತ ಜೋರಾಗಿ ಸ್ನೇಹಿತರು ನಿಮ್ಮ ಜೊತೆ ಸೇರ್ಕೊಳ್ಳುವಂತಹದ್ದು ಈ ತಿಂಗಳು ಪೂರ್ತಿ ಒಳ್ಳೆಯದನ್ನು ಮಾಡುವಂತಹ ಪ್ರಯತ್ನ, ಲಾಭಗಳು ಬರುವಂತಹ ವಿಚಾರದಲ್ಲಿ ನಿಮ್ಮ ಜೊತೆಗೆ ಡಿಸ್ಕಸ್ ಮಾಡುವಂತಹದ್ದು, ನಿರ್ಣಯಗಳು ತಗೊಳ್ಳುವಂತಹ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಈ ವಿಚಾರದಲ್ಲಿ ಪ್ರತಿಫಲಗಳು ಪರವಾಗಿಲ್ಲ. ಆದರೆ ಬಿಸ್ನೆಸ್ ವ್ಯವಹಾರಗಳಿಗೆ ಸ್ವಲ್ಪ ಯೋಚನೆ ಮಾಡಿ ಮುಂದುವರಿಸಬೇಕಾಗಿರುತ್ತೆ. ಕೆಲವೊಂದು ವ್ಯವಹಾರಗಳು, ದೀರ್ಘಕಾಲಿಕ ವ್ಯವಹಾರಗಳಿಗೆ ನೀವು ಸ್ಟೆಪ್ಸ್ ತಗೊಳ್ಬೋದು.
ಇನ್ನು ವೈಯಕ್ತಿಕವಾಗಿ ನೂತನವಾಗಿ ಪ್ರಾರಂಭಿಸುವಂಥ ಬಿಸ್ನೆಸ್ ಆಗಿರ್ಬೋದು, ಮತ್ತು ಬೆಳೆಗಳನ್ನು ಬೆಳಿಬೇಕು ಅಂತ ಅಂದ್ಕೊಂಡಿರ್ತಕ್ಕಂಥವ್ರಿಗೆ ಮನೆ ಕಡೆ, ನಿಮ್ಮ ಸ್ವಸ್ಥಾನದಲ್ಲಿ ಮನೆ ಕಡೆ ಏನಾದರೂ ಒಂದು ಭೂಮಿ ವಿಲೇವಾರಿ ಮಾಡೋದು, ಕೊಡೋಣ ಅನ್ನುವಂತಹದ್ದು, ಇಲ್ಲ ತಗೊಳ್ಳೋಣ ಅನ್ನುವಂಥದ್ದು, ಮನೆ ಕಟ್ಟಕ್ಕೆ ಪ್ರಾರಂಭಿಸುವಂತಹ ವಿಚಾರ ಈ ತಿಂಗಳಲ್ಲಿ ಮಾಡಬೇಡಿ. ಯಾಕೆಂತಂದರೆ ನಿಮಗೆ ಅಷ್ಟೊಂದು ಪ್ರತಿಫಲದಾಯಕವಾಗಿಲ್ಲ ಅನಿಸುತ್ತೆ. ತಿಂಗಳಲ್ಲಿ ಏನೋ ಒಂದು ಮಾಡಿ ಸಾಧಿಸ್ಬೇಕಪ್ಪ, ಮಾಡಿಬಿಡ್ಬೇಕು, ಸ್ಟೆಪ್ ತಗೋಬೇಕು ಅಂತ. ಆದರೆ ನಿಮಗೆ ಬುಧನ ಬಲ ಪರಿಪೂರ್ಣವಾಗಿರೋದಿಲ್ಲ, ನೀಚ ಸ್ಥಿತಿ ಇರುತ್ತೆ, ಅಂಥವೆಲ್ಲ ಅರ್ಧಂಬರ್ಧ ನಿಂತೋಗುತ್ತೆ, ಪರಿಪೂರ್ಣವಾಗಿ ನಿಮ್ಗೆ ಕಂಪ್ಲೀಟ್ ಆಗೋದಿಲ್ಲ, ಅರ್ಧಂಬರ್ಧ ಕೆಲಸಗಳಾಗುವಂತಹದ್ದಾಗತ್ತೆ. ಅದಕ್ಕೆ ಯಾವುದೇ ಒಂದು ಬೆಳೆಗಳಾಗಿರ್ಬೋದು, ವ್ಯಾಪಾರ ವ್ಯವಹಾರ ವಹಿವಾಟುಗಳಾಗಿರ್ಬೋದು ಮಾಡೋಕ್ಕೆ ಹೋಗಬೇಡಿ, ಅದು ಉತ್ತಮ ಫಲ ಕೊಡೋದಿಲ್ಲ. ಇನ್ನು ವಿಶೇಷವಾಗಿ ದಂಪತಿಗಳಿಗೆ ಸ್ವಲ್ಪ ಖರ್ಚುಗಳು ಬರುವಂತಹದ್ದು, ಪುಣ್ಯಸ್ಥಳಗಳಿಗೆ ಹೋಗಿ ಬರೋದು, ಧರ್ಮ ಕಾರ್ಯಗಳು ಮಾಡುವಂತಹದ್ದು, ದೇವತಾ ಕಾರ್ಯಗಳಿಗೋಸ್ಕರ ಸ್ವಲ್ಪ ಖರ್ಚು ಬರುವಂತಹದ್ದು, ದಾನ ಧರ್ಮಗಳು ಮಾಡಿ ಸ್ವಲ್ಪ ದುಡ್ಡು ಖರ್ಚು ಮಾಡುವಂತಹದ್ದು ಬರುತ್ತೆ, ಮಾಡಿ ಒಳ್ಳೆಯದೇ. ಸೊ ಒಂದು ರೀತಿ ಉತ್ತಮವಾದಂತಹ ಫಲನೇ. ಮತ್ತು ವೃತ್ತಿಗೋಸ್ಕರ ಇನ್ವೆಸ್ಟ್ಮೆಂಟ್ಸ್ ಅಂದರೆ ನೀವು ಏನು ಕೆಲಸ ವೃತ್ತಿ ಮಾಡ್ತಾಯಿದ್ದೀರಾ, ಬಿಸ್ನೆಸ್ ಮಾಡ್ತಾಯಿದ್ದೀರಾ, ಆ ವಿಚಾರಕ್ಕೋಸ್ಕರ ಸ್ವಲ್ಪ ಇನ್ವೆಸ್ಟ್ಮೆಂಟ್ ಬೀಳುತ್ತೆ, ಖರ್ಚು ಬೀಳುತ್ತೆ, ಪರವಾಗಿಲ್ಲ. ಆ ವಿಚಾರದಲ್ಲೂ ಕೂಡ ನೀವು ಖರ್ಚು ಮಾಡಿದ್ರೂ ಕೂಡ ಫಲ ಇರುತ್ತೆ, ಶ್ರೇಷ್ಠ ಫಲ ಇರುತ್ತೆ, ಲಾಸ್ ಏನಾಗಲ್ಲ. ನೀವು ಹಂಗೆ ಹಾಕ್ಬಿಟ್ಟು ಬಂದ್ರೂ ನಿಮ್ಮಿಂದೆ ಬರುತ್ತೆ ಪ್ರತಿಫಲವಾಗಿ, ವೇಸ್ಟ್ ಏನೂ ಆಗೋದಿಲ್ಲ. ಸೊ ಕೈ ಜಾರಿ ಹೋಗುವಂತಹ ಸ್ಥಿತಿ ಇರೋದಿಲ್ಲ. ಉತ್ತಮವಾಗಿದೆ ಈ ವಿಚಾರದಲ್ಲಿ ಕೂಡ. ವೃತ್ತಿಗೋಸ್ಕರ, ವ್ಯಾಪಾರ ವ್ಯವಹಾರಗಳಿಗೋಸ್ಕರ ಖರ್ಚು ಮಾಡಿ, ಇನ್ವೆಸ್ಟ್ಮೆಂಟ್ ಮಾಡಿ ಸುಫಲನ ಪಡಿತೀರ. ಇನ್ನು ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಶ್ರೇಷ್ಠವಾದಂತಹ ಅನುಕೂಲಗಳು. ವಿದ್ಯಾಭ್ಯಾಸ ಮುಗಿಸಿರ್ತಕ್ಕಂಥವ್ರಿಗೆ ಅಥವಾ ಮುಗಿಸ್ತಾ ಇರ್ತಕ್ಕಂಥವ್ರಿಗೆ ಜಾಬ್ ನಿಮ್ಗೆ ಸಿಗುವಂತಹ ಒಂದು ಅಲಾಟ್ಮೆಂಟ್ಸು ಇವೆಲ್ಲ ಕೂಡ ಸಿಗತ್ತೆ. ಯೂನಿವರ್ಸಿಟಿನಲ್ಲಿ ಓದ್ತಾ ಇರ್ತಕ್ಕಂಥವ್ರಿಗೇನೆ ಆಲ್ರೆಡಿ ಕನ್ಫರ್ಮ್ ಆಗಿರುತ್ತೆ ಕೆಲವರಿಗೆಲ್ಲ ಕೆಲವೊಂದು ಕಂಪ್ನಿಗಳಲ್ಲಿ ಜಾಬ್ ಮಾಡೋಣ ಅನ್ನುವಂತಹದ್ದು. ಸೊ ಹಾಗಾಗಿ ಆ ಜಾಬ್ ಸಿಗುವಂತಹ ಸದವಕಾಶ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾಗಲೇ ಸಿಕ್ಬಿಡುತ್ತೆ. ತುಂಬ ಅದೃಷ್ಟ. ಕೆಲವರು ವಿದ್ಯಾಭ್ಯಾಸ ಮುಗಿಸಿದ್ರು 5-6 ವರ್ಷ ಆದರೂ ಜಾಬ್ಗಳೇ ಸಿಗಲ್ಲ. ಸೊ ಅಂತಹದ್ದು ನಿಮಗೆ ಸಿಗುವಂತಹದ್ದಿದೆ, ಅದು ಮಿಥುನ ರಾಶಿಯವರಿಗೆ. ಮತ್ತು ಸ್ವಲ್ಪ ಖರ್ಚು ಮಾಡಿದ್ರು ಕೂಡ ಶುಭ ಕಾರ್ಯಗಳಿಗೋಸ್ಕರ ಖರ್ಚು ಮಾಡುವಂತಹದ್ದು, ವೃತ್ತಿಗೋಸ್ಕರ ಇನ್ವೆಸ್ಟ್ಮೆಂಟ್ಸ್ ಒಳ್ಳೆ ರೀತಿ ಇರುತ್ತೆ, ಸುಫಲ, ತೊಂದರೆ ಇಲ್ಲ. ಇನ್ನು ನಿಮಗೆ ಸ್ವಲ್ಪ ಭಾಗ್ಯ ಪ್ರಯತ್ನ ಕಾರ್ಯಗಳಲ್ಲಿ ಅಭಿವೃದ್ಧಿದಾಯಕವಾದಂಥ ದೀರ್ಘಕಾಲಿಕ ಪ್ರಯತ್ನಗಳು ಮಾಡ್ತೀರಾ, ಆ ವಿಚಾರದಲ್ಲಿ ಬದಲಾವಣೆ ಏನಿಲ್ಲ. 29 ಮಾರ್ಚ್ವರೆಗೂ ಕೂಡ ಸ್ವಲ್ಪ ಭಾಗ್ಯದಲ್ಲಿ ದೀರ್ಘಕಾಲಿಕವಾದಂಥ ಪ್ರಯತ್ನಗಳು ನಡೆಯುತ್ತೆ, ತೊಂದರೆ ಇಲ್ಲ. ಸ್ವಲ್ಪ ವೃತ್ತಿಯಲ್ಲಿ ಸುತ್ತಾಟ ತಿರುಗಾಟ ಇದೆ, ಸೊ ಲೇಜಿನೆಸ್ ಇದೆ. ಆದರೂ ಕೂಡ ಈ ಒಂದು ಮಾಸದಲ್ಲಿ ಆ ತಿರುಗಾಟದಿಂದ ಸ್ವಲ್ಪ ಆಯಾಸ ಆಗುವಂತಹದ್ದು, ಆಲಸ್ಯ ಆಗುವಂಥ ಸಾಧ್ಯತೆ ಇರುತ್ತೆ. ಈಗ ಶಕ್ತಿ ಮಾತಾ ದರ್ಶನ ಮಾಡಿ ಸುಫಲ ಪಡಿತೀರಾ. ಸ್ವಲ್ಪ ಮನೆ ಕಡೆ ಭೂಮಿ ವ್ಯವಹಾರ ವಿಚಾರಗಳಲ್ಲಿ ಕೇಸು, ಕೋರ್ಟು, ಗಲಾಟೆ, ಟೆನ್ಷನ್ಸು ಇವೆಲ್ಲ ಬರುವಂತಹದ್ದಿರುತ್ತೆ. ಹಾಗಾಗಿ ಎಕ್ಕೆ ಗಿಡದ ಪೂಜೆ ಮಾಡಿ ಆ ಒಂದು ವ್ಯವಹಾರಗಳೆಲ್ಲವೂ ಕೂಡ ಸೆಟ್ಲ್ಮೆಂಟ್ಸ್ ಆಗತ್ತೆ, ಉತ್ತಮ ಫಲ ಕೊಡುತ್ತೆ. ಹಾಗೆ ಒಟ್ಟಾರೆಯಾಗಿ ಒಂದು 5 ಗ್ರಹಗಳು ತುಂಬಾ ಸುಫಲ ಕೊಡುತ್ತೆ. ಇನ್ನೊಂದು 4 ಗ್ರಹಗಳು ಸ್ವಲ್ಪ ಮಟ್ಟಿಗೆ ವೈಪರೀತ್ಯದಲ್ಲಿರ್ತಕ್ಕಂತಹದ್ದು. ಹಾಗೆ ನಿಮಗೆ ಸದಾಕಾಲ ಭಗವಂತನ ಅನುಗ್ರಹ ಇರಲಿ ಅಂತ ಭಗವಂತ ಪ್ರಾರ್ಥಿಸ್ತಾ ಎಲ್ಲರೂ ಕೂಡ ಶುಭವಾಗಲಿ. ನಮಸ್ಕಾರ.